ಕದನ ವಿರಾಮಕ್ಕೆ ಕೊನೆಗೂ ಒಪ್ಪಿದ ಇರಾನ್. ಟ್ರಂಪ್ ಘೋಷಣೆ ಬಳಿಕ ಸಂಧಾನಕ್ಕೆ ಗ್ರೀನ್ ಸಿಗ್ನಲ್. ನಿಯಮ ಉಲ್ಲಂಘನೆ ಮಾಡದಂತೆ ಅಮೆರಿಕ ಅಧ್ಯಕ್ಷರಿಂದ ಸಲಹೆ. ವಸತಿ ಕಟ್ಟಡದ ಮೇಲೆ ಇರಾನ್ ಕ್ಷಿಪಣಿ ದಾಳಿ, ಮೂವರು ನಾಗರಿಕರು ಸಾವು, ಹಲವರಿಗೆ ಗಂಭೀರ ಗಾಯ. ಕದನ ವಿರಾಮ ಬೆನ್ನಲ್ಲೇ ವಿಮಾನಗಳ ಹಾರಾಟ. ರಾಜ್ಯ ಸರ್ಕಾರದಲ್ಲಿ ಹಣಕಾಸಿನ ಕೊರತೆ ಇಲ್ಲ, ಕೆಲವೊಮ್ಮೆ ಕ್ಷೇತ್ರಗಳಿಗೆ ಅನುದಾನ ಬಿಡುಗಡೆ ವಿಳಂಬ, ಯಾವುದೇ ಆರ್ಥಿಕ ತೊಂದರೆ ಇಲ್ಲ ಎಂದ ಪರಂ. ಕೈ ಸರ್ಕಾರದ ಆಡಳಿತ ರಾಜ್ಯದ ಜನರಿಗೆ ಶಾಪಗ್ರಸ್ತ, ಪ್ರತಿಯೊಂದು ಇಲಾಖೆಯಲ್ಲಿ ಲಂಚದ ಕೌಂಟರ್, ಕಾಂಗ್ರೆಸ್ ಬದುಕಿದೆಯಾ ಎಂದ ವಿಜಯೇಂದ್ರ. ಚಿಕ್ಕಮಗಳೂರಿನಲ್ಲಿ ಅಕ್ರಮ ಮದ್ಯ ಮಾರಾಟ, ದೂರು ನೀಡಿದ್ದಕ್ಕೆ ಓರ್ವನಿಗೆ ಹಿಗ್ಗಾ ಮುಗ್ಗಾ ಥಳಿತ, ಕಡೂರಿನ ಮುಗುಳಿಕಟ್ಟೆ ಗ್ರಾಮದಲ್ಲಿ ಘಟನೆ.